ನಾನಾ ರೀತಿಯ ತಪ್ಪುಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಒಂದು ತಪ್ಪು ಏನಂತ ಹೇಳಿದ್ರೆ, ಈ ನಿಜವಾಗಿ ಕೆಲವು ಸ್ವತ್ತಿಗೆ ಖಾತೆ ಇಲ್ಲದೆ ಹೋದ್ರೂ ಕೂಡ, ಖಾತೆ ಅಂದ್ರೆ ಅದು ಗ್ರಾಮ ಪಂಚಾಯತಿಯಲ್ಲಿ ಖಾತೆ ಇರ್ಬೋದು, ಮುನ್ಸಿಪಾಲಿಟಿಯಲ್ಲಿ ಖಾತೆ ಇರ್ಬೋದು, ಅಥವಾ ಬಿ ಬಿ ಎಂ ಪಿಯಲ್ಲಿ ಖಾತೆ ಇರ್ಬೋದು. ಕೆಲವರು ನಿಜವಾಗಿ ಅವರು ಖಾತೆನೇ ಮಾಡಿಸಿಲ್ಲ, ಆದ್ರೆ ಕೇವಲ ಪೇಪರ್ ಅಲ್ಲಿ ಒಂದು ಖಾತೆಯನ್ನ ಪ್ರಿಂಟ್ ಮಾಡಿಸಿ ತಗೊಂಡ್ ಬಂದು ಅದನ್ನ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಸೊ ಇದು ಫೇಕ್ ಖಾತಾ, ಬೋಗಸ್ ಖಾತಾ ಮೇಲೆ ರಿಜಿಸ್ಟ್ರೇಷನ್ಗಳು ನಡೀತಾ ಇದ್ದಾವೆ. ಗ್ರಾಮ ಪಂಚಾಯತಿಯಲ್ಲಿ ನಿಜವಾಗಿ ಖಾತಾ ಮಾಡಿಸಿಲ್ಲ, ಬಿ ಬಿ ಎಂ ಪಿಯಲ್ಲಿ ಖಾತಾ ಮಾಡಿಸಿಲ್ಲ, ಮುನ್ಸಿಪಾಲಿಟಿಯಲ್ಲಿ ಖಾತಾ ಮಾಡಿಸಿಲ್ಲ. ಆದ್ರೆ ರಿಜಿಸ್ಟ್ರೇಷನ್ಗೆ ಏನ್ ಮಾಡ್ತಾರೆ, ಈ ತರ ಒಂದು ಖಾತಾ ಇದೆ ಅಂದ್ಬಿಟ್ಟು ಇದನ್ನ ಯಾವುದೋ ಒಂದು ಕಂಪ್ಯೂಟರ್ ಶಾಪ್ಗೆ ಹೋಗ್ಬಿಟ್ಟು ಈ ತರ ಒಂದು ಪ್ರಿಂಟ್ಔಟ್ ತಗೊಳ್ತಾರೆ, ಖಾತಾ ಇರೋ ತರಾನೇ ಒಂದು ಪೇಪರ್ ತಗೊಂಡ್ ಬರ್ತಾರೆ. ಸೊ ಇದರ ಆಧಾರದ ಮೇಲೆ ನೋಂದಣಿ ನಡೀತಾ ಇದೆ. ಇದರಿಂದ ಅಕ್ರಮಗಳು ನಡೀತಾ ಇದ್ದಾವೆ. ಯಾರು ನಿಜವಾಗಿ ಇಲ್ಲಿ ಖಾತೆನೇ ಪಡ್ಕೊಂಡಿಲ್ಲ ಅಂತವರು ಕೂಡ ನಮ್ದು ಖಾತೆ ಇದೆ ಅಂತ ಅಕ್ರಮವಾಗಿ ನೋಂದಣಿಯನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮತ್ತೊಂದು ಏನಾಗುತ್ತೆ, ಇವರು ನೋಂದಣಿ ಮಾಡಿಸುವಾಗ ಇದನ್ನ ಅದರ್ಸ್ ಅಂತ ನಮ್ಮಲ್ಲಿ ಒಂದು ಕ್ಯಾಟಗರಿ ಇರುತ್ತೆ. ಅದರ್ಸ್ ಇರೋದು ಏನಕ್ಕಪ್ಪ ಅಂದ್ರೆ ಈ ಆಶ್ರಯ ಸೈಟ್ಗಳು ಇಂಥವುಗಳನ್ನ ಮಾಡ್ಲಿಕ್ಕೆ. ಅದರಲ್ಲಿ ಏನಾಗುತ್ತೆ, ಗೈಡೆನ್ಸ್ ವ್ಯಾಲ್ಯೂ ತುಂಬಾ ಕಡಿಮೆ ಇರುತ್ತೆ. ಸೊ ಇವರೆಲ್ಲ ಅದರ್ಸ್ ಕ್ಯಾಟಗರಿಯಲ್ಲಿ ಅದನ್ನ ಚೂಸ್ ಮಾಡ್ತಾರೆ ರಿಜಿಸ್ಟ್ರೇಷನ್ ಮಾಡಿಸೋವಾಗ. ಅದರಿಂದ ತೊಂದರೆ ಏನಪ್ಪಾ ಅಂತ ಹೇಳಿದ್ರೆ, ಈ ಆಶ್ರಯ ಸೈಟ್ಗೆಲ್ಲ ಗೈಡೆನ್ಸ್ ವ್ಯಾಲ್ಯೂ ತುಂಬಾ ನಾಮಿನಲ್ ಇರ್ತದೆ, ಅವ್ರಿಗೆ ರಿಜಿಸ್ಟ್ರೇಷನ್ ಚಾರ್ಜಸ್ಸು ಬಹಳ ಕಡಿಮೆ ಇರುತ್ತೆ. ಆವಾಗ ಅದು ಆಕ್ಚುಲಿ ಪ್ರೈವೇಟ್ ಸೈಟ್ ಆಗಿದ್ರೂ ಕೂಡ ತಪ್ಪು ಡಿಕ್ಲರೇಷನ್ ಮಾಡಿ ಅದರ್ಸ್ ಅಂತೇಳಿ ಇದೇನೋ ಆಶ್ರಯ ಸೈಟು ಅನ್ನೋ ತರ ತೋರಿಸ್ಬಿಟ್ಟು ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ವರಮ ಅವರು ಕಟ್ಟಬೇಕಾಗಿರ್ತಕ್ಕಂತಹ ಏನು ಆ ವೆಚ್ಚ ಇದೆ ಅದನ್ನು ಕೂಡ ಮೋಸ ಆಗ್ತಾ ಇದೆ. ಇದನ್ನ ಹಿಂದೆ ತ್ರಿಲೋಕ್ ಚಂದ್ರ ಅವರು ಹಿಂದೆ ಇನ್ಸ್ಪೆಕ್ಟ್ ನಮ್ಮ ಇದು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ನ ಮುಖ್ಯಸ್ಥರಾಗಿದ್ರು, ನೋಂದಣಿ ಮುಖ್ಯಸ್ಥರಾಗಿದ್ರು. ಅವರ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಅವರೊಂದು ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಒಂದು ನಾಲ್ಕು ಸಬ್ ರಿಜಿಸ್ಟ್ರಾರ್ ಕಚೇರಿಗಳನ್ನ ಅವರು ತೆಗೆದುಕೊಂಡು ಈ ತರ ಫೇಕ್ ಖಾತಾಗಳು ಎಷ್ಟಾಗ್ತಾ ಇದಾವೆ ಅಂತ ನೋಡಿದ್ದಾರೆ.
ಆಮೇಲೆ ಮಿಸ್ಕ್ಲಾಸಿಫಿಕೇಶನ್, ಅದು ಲೇಔಟ್ ಆದ್ರೂ ಕೂಡ ಅದು ಏನೋ ಆಶ್ರಯ ಸೈಟು ಅಂಥದ್ದು ಇಂಥದ್ದು ಅಂತ ಹಾಕ್ಬಿಟ್ಟು ಆ, ತೆರಿಗೆಯನ್ನ ವಂಚನೆ ಮಾಡಿರುವಂತಹ ಪ್ರಕರಣಗಳನ್ನು ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅವರ ಪ್ರಕಾರ ಅವರೊಂದು ಅಂದಾಜನ್ನ ಮಾಡಿದ್ದಾರೆ. ಆ ಅಂದಾಜು ಪ್ರಕಾರ ಆ, ಒಂದು ಏಳು ಎರಡ್ ಸಾವಿರದ ಹದಿನೆಂಟರಿಂದ ಹತ್ತು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಆ ಅವಧಿಗೆ ಒಂದು ಇನ್ನೂರ ಐವತ್ತು ಕೋಟಿ ರೂಪಾಯಿ ಬ್ಯಾಂಗ್ಳೂರು ಒಂದರಲ್ಲಿ ನಷ್ಟ ಆಗಿದೆ ಅಂತ ಅವರು ಅಂದಾಜು ಮಾಡಿದ್ದಾರೆ. ಇದು ಕಾವೇರಿ ಟು ಬರೋದಕ್ಕೆ ಮೊದಲು, ಆವಾಗ ಇನ್ನೂ ಕೂಡ ನಮ್ಗೆ ರಿಜಿಸ್ಟ್ರೇಷನ್ ಹಂತದಲ್ಲಿ ಇಷ್ಟು ಆಟೋಮೇಷನ್ ಆಗಿರ್ಲಿಲ್ಲ. ಆವಾಗ ಇನ್ನೂ ಜಾಸ್ತಿ ಸೋರಿಕೆ ಆಗುವಂತ ಅವಕಾಶಗಳಿತ್ತು. ಆದ್ರೆ ಮೂಲ ಏನಂತ ಹೇಳಿದ್ರೆ, ಖಾತೆ ಇಲ್ಲದೇನೆ ಫೇಕ್ ಖಾತಾ ಆಧಾರದ ಮೇಲೆ ರಿಜಿಸ್ಟ್ರೇಷನ್ಸ್ ನಡೀತಾ ಇದ್ದಾವೆ. ನಾವು ಅದು ಕೆಲವು ದಾಖಲೆಗಳನ್ನು ಕೂಡ ತೆಗೆಸಿದ್ದೇವೆ. ಇದು ನೋಡಿ, ಇದು ಪಕ್ಕಾ ಫೇಕ್ ಖಾತೆ. ಇದು ನೋಡೋದಿಕ್ಕೆ ಎಲ್ಲ ಒರಿಜಿನಲ್ಲೇ ಕಾಣುತ್ತೆ. ಆದ್ರೆ ಇದು ಯಾರ್ದೋ ಖಾತಾ ನಂಬರ್ ಹಾಕಿ ಎಲ್ಲೋ ಆ ಸೈಟ್ ಇರೋದೆಲ್ಲೋ ಇವ್ರೆಲ್ಲೋ ಹಾಕ್ಬಿಟ್ಟು ಇದ್ರ ಮೇಲೆ ಹೊಡಿತಾರೆ.
ಎಷ್ಟು ಸಬ್ ರಿಜಿಸ್ಟರ್ ಇದು ಎಷ್ಟು ಸಬ್ ರಿಜಿಸ್ಟರ್ ಇದನ್ನ ಅಧ್ಯಯನ ಮಾಡಿದ್ರು ಸರ್ ಅದು?
ಅವರು ನಾಲ್ಕು ಸಬ್ ರಿಜಿಸ್ಟ್ರಾರ್ದು ಬೆಂಗಳೂರಲ್ಲಿ ಸ್ಟಡಿ ಮಾಡಿದ್ದಾರೆ. ನಾಲ್ಕು ಅರ ಆಧಾರದ ಮೇಲೆ ಉಳಿದಂಗೆ ಬೆಂಗಳೂರಿನಲ್ಲಿ ಎಷ್ಟು ಆಗ್ತಾ ಇರ್ಬೋದು ಅಂತ ಒಂದು ಅಂದಾಜು ಮಾಡಿದ್ದಾರೆ.
ಅಸೆಸ್ಮೆಂಟ್ ಮಾಡಿದ್ದಾರೆ.
ಆ ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ಅಂದ್ರೆ ಈಗಿನ ಲೆಕ್ಕಕ್ಕೆ ನೋಡಿದ್ರೆ ಒಂದು ಐನೂರರಿಂದ ಆರ್ನೂರು ಕೋಟಿ ಅಂತ ನಾವು ಹೇಳ್ಬೋದು. ಇದು ಆ ವರ್ಷದ್ದು. ಈಗ ಒಂದ್ ವರ್ಷಕ್ಕೆ ಐನೂರು ಕೋಟಿ ಆಸ್ಪಾಸ್ನಲ್ಲಿ ಈ ರೀತಿ ದುರುಪಯೋಗ ಆಗ್ತಿರಬಹುದು ಅಂತ. ಆಮೇಲೆ ನೋಡಿ, ಇಲ್ಲಿ ಮೂರು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ನನ್ನ ಹತ್ರ ಉದಾಹರಣೆಗೆ ಇಲ್ಲೊಂದು ಮೂರು ದಾಖಲೆಗಳಿದಾವೆ. ಮೂರರಲ್ಲೂ ಕೂಡ ಒಂದೇ ಖಾತಾ ನಂಬರ್, ಒಂದೇ ಖಾತಾ ನಂಬರ್ ಹಾಕ್ಬಿಟ್ಟು ಮೂರು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಮೂರಲ್ಲ, ಒಂದೇ ಹಾಕಿ ಆ ಎಪ್ಪತ್ತು ಮಾಡಿರೋವು ಕೂಡ ಇದಾವೆ. ನಿಮ್ಮ ಉದಾಹರಣೆಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ ಯಾವ ತರ ಎಲ್ಲ ಇದು ತಪ್ಪುಗಳು ನಡೀತಾ ಇದ್ದಾವೆ ಅಂತೇಳಿ. ಇದು ಏನ್ ಮಾಡ್ತಾರೆ ಇನ್ ಕೆಲವರು, ಆ, ಈಗ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಸ್ಕೆಚ್ ಕಡ್ಡಾಯವಾಗಿ ಇರ್ಬೇಕು. ಆದ್ರೆ ಕೆಲವರು ಆ ಸ್ಕೆಚ್ ಇಲ್ಲದೇನೆ ರಿಜಿಸ್ಟ್ರೇಷನ್ ನಡೀತಾ ಇದೆ. ಅದನ್ನು ಕೂಡ ಒಂದು ಲಿಸ್ಟ್ ತೆಗೆಸ್ದೆ ನಾನು. ಆ, ಬರೀ ಒಂದು ಕೆಲವು ತಿಂಗಳುಗಳಿಂದ ಈಚೆಗೆ, ಜನವರಿಯಿಂದ ಈಚೆಗೆ ಇನ್ನೂರು ರಿಜಿಸ್ಟ್ರೇಷನ್ ಸ್ಕೆಚ್ ಇಲ್ಲದೆ ಆಗಿದೆ.
ಜನವರಿ ಇನ್ನೂರು.
ಏ, ಹೆಂಗೆ ಇದೆಲ್ಲ ರಿಜಿಸ್ಟರ್ ಆಯ್ತು ಅಂತ ನೋಡಿದ್ರೆ, ಉದಾಹರಣೆಗೆ ಈ ತರ ನಾನು ತೆಗೆಸ್ದೆ ಡೇಟಾಬೇಸ್ ಅಲ್ಲಿ ಎಷ್ಟು ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಸ್ಕೆಚ್ ಇಲ್ಲದೆ ಆಗಬಾರ್ದು. ನಮ್ಗೆ ಒಂದು ಅನುಮಾನ, ಇದನ್ನ ಏನ್ ಮಾಡಿದ್ದಾರೆ ಕೆಲವರು, ಇದು ಸೈಟು ಅಥವಾ ಜಮೀನು, ಆದ್ರೆ ರಿಜಿಸ್ಟರ್ ಮಾಡುವಾಗ ಇದು ಟಿ ಡಿ ಆರ್ ಅಂತ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡೋರೆ. ಟಿ ಡಿ ಆರ್ಗೆ ಸ್ಕೆಚ್ ಬೇಕಾಗಿಲ್ಲ. ಟಿ ಡಿ ಆರ್ಗೆ ಟಿ ಡಿ ಆರ್ ಡಾಕ್ಯುಮೆಂಟು ಬೇಕಷ್ಟೇ. ಅಲ್ಲಿ ರಿಜಿಸ್ಟರ್ ಮಾಡೋವಾಗ ಸಿಸ್ಟಮ್ ಅಲ್ಲಿ ಟಿ ಡಿ ಆರ್ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ಮಾಡಿರೋ ರಿಜಿಸ್ಟರ್ ಮಾಡಿರೋದು ಸೈಟ್ ಅಥವಾ ಜಮೀನು. ಸೊ ಇದರಿಂದ ವಂಚನೆನೂ ಆಗುತ್ತೆ, ಬರ್ಬೇಕಾಗಿರ್ತಕ್ಕಂತಹ ತೆರಿಗೆ ಹಣದು ಕೂಡ ವಂಚನೆ ಆಗ್ತಾ ಇದೆ, ಅಕ್ರಮನೂ ಆಗ್ತಾ ಇದೆ, ತೆರಿಗೆ ವಂಚನೆನೂ ಕೂಡ ಆಗ್ತಾ ಇದೆ. ಸೊ ಈ ತರ ಎಲ್ಲ ತಪ್ಪುಗಳು ಇದೇನು ಇವತ್ತು ನಮ್ಗೆ ಗೊತ್ತಾಗಿದ್ದಲ್ಲ, ಇದೆಲ್ಲ ನಮ್ಗೆ ನಾವು ಜವಾಬ್ದಾರಿ ತಗೊಂಡಾಗಿಂದನೂ ಕೂಡ ನಮ್ ಗಮನದಲ್ಲಿ ಇದೆ. ಸೊ ಅದಕ್ಕೆ ಇದನ್ನೆಲ್ಲ ಹೇಗೆ ತಡೆಗಟ್ಟೋದು ಅಂತ ಎಲ್ಲ ವಿಚಾರ ಮಾಡಿ ನಾವು ಕಳೆದ ಏಳೆಂಟು ತಿಂಗಳಿಂದ ಮುಖ್ಯಮಂತ್ರಿಗಳು ಕೂಡ ನಮ್ಗೆ ಸೂಚನೆ ಕೊಟ್ಟಿದ್ದಾರೆ, ಇವೆಲ್ಲ ಅಕ್ರಮಗಳನ್ನ ತಡೆಗಟ್ಟಬೇಕು ಅಂತೇಳಿ. ಅದಕ್ಕೆ ನಾವೀಗಾಗ್ಲೇ ಒಂದು ತೀರ್ಮಾನವನ್ನ ಮಾಡಿ ಪ್ರಾಯೋಗಿಕವಾಗಿ ಅನುಷ್ಠಾನವನ್ನು ಮಾಡಿದ್ದೇವೆ. ಈ ತರ ಫೇಕ್ ಖಾತಾಗಳು ಮೇಲೆ ರಿಜಿಸ್ಟ್ರೇಷನ್ ಆಗೋದು ನಮ್ಗೆ ಈಗ ಆಯ್ತು, ನೀವು ಕೇಳ್ಬೋದು ಅಧಿಕಾರಿಗಳಿಗೆ ಏನ್ ಮಾಡಿದ್ರಿ ಅಂತ. ಈಗ ಅಧಿಕಾರಿಗಳನ್ನ ಹಿಡಿಯೋದು, ಅವ್ರಿಗೆ ಶಿಕ್ಷೆ ಕೊಡೋದು ಮುಖ್ಯ ಅಲ್ಲ, ಅಕ್ರಮ ಆಗೋದನ್ನ ನಾವು ತಡೆಗಟ್ಟಬೇಕು, ಅದು ಮುಖ್ಯ. ಅವ್ರ ಮೇಲೆ ಶಿಸ್ತು ಕ್ರಮ ಆಗೋದು ಮಾಡೋಣ, ಬಟ್ ಮುಖ್ಯ ನಮ್ಮ ಗುರಿ ಅಕ್ರಮಗಳನ್ನ ನಿಲ್ಲಿಸ್ಬೇಕು. ಅಮಾಯಕರಿಗೆ ಇವತ್ತು ಇವೆಲ್ಲ ಫೇಕ್ ಖಾತಾ ಮೇಲೆ ತಗೊಂಡಿದಾರಲ್ಲ, ಅವ್ರ ಪರಿಸ್ಥಿತಿ ಏನಾಗ್ಬೇಕು ನಾಳೆ ಅವ್ರಿಗೆ ಗೊತ್ತಾದ್ರೆ? ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಯಾರೋ ಮಾರಾಟ ಮಾಡೋರು ಜೆನ್ಯೂನ್ ಖಾತಾ ಅಂತ ಹೇಳ್ಬಿಟ್ಟು ಹಾಕಿ ಕೊಟ್ಟವ್ರೆ, ಅದ್ರ ಬೇಸಿಸ್ ಮೇಲೆ ಅವ್ನು ಕೊಂಡ್ಕೊಂಡಿದ್ದಾನೆ. ಈಗ ಕೊಂಡ್ಕೊಂಡವನ್ ಪರಿಸ್ಥಿತಿ ಏನಾಗ್ಬೇಕು ನಾಳೆ ಗೊತ್ತಾಯ್ತು. ಈಗ ಕೆಲವರು ಯಾರೋ ಬಿ ಬಿ ಎಂ ಪಿನವರೋ ಗ್ರಾಮ ಪಂಚಾಯತಿನವರೋ ಅವರು ಕಣ್ಮುಚ್ಕೊಂಡು ಖಾತೆ ಮಾಡ್ಬಿಟ್ರೆ ಪರವಾಗಿಲ್ಲ, ಅವನು ಕೊಂಡ್ಕೊಂಡವನ್ ಬಚಾವಾದ. ಯಾಕಂದ್ರೆ ಗೊತ್ತಲ್ಲ, ಕೆಲವರು ನಮ್ಗೆ ಬಲ್ಗೈ ಏನ್ ಮಾಡ್ತಾ ಇದೆ ಅನ್ನೋದು ಎಡಗೈ ಗೊತ್ತಿಲ್ದಂಗೆ ಮಾಡ್ತಾರೆ. ಅಕ್ರಮ ಅಂತ ಗೊತ್ತಿದ್ರು ಖಾತೆ ಮಾಡ್ಕೊಟ್ಬಿಟ್ರೆ ಬಚಾವಾದ. ಅವ್ರಿಲ್ಲ ರೀ ಇದು ಅಕ್ರಮ ಮಾಡಕ್ ಹೋಗ ಆಗಲ್ಲ ಹೋಗ್ರಿ ಅಂತ ಹೇಳಿದ್ರೆ ಕೊಂಡ್ಕೊಂಡವ್ನು ಎಲ್ಲಿಗೆ ಹೋಗ್ಬೇಕು? ಸೊ ಕೆಲವರಿಗೆ ಅಮಾಯಕರಿಗೆ ಅನ್ಯಾಯ ಆಗ್ತಾ ಇದೆ, ಅಕ್ರಮ ನಡೀತಾ ಇದೆ, ಮತ್ತು ಸರ್ಕಾರಕ್ಕೆ ಬರಬೇಕಾದಂತ ಆದಾಯನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ವಂಚನೆ ಆಗ್ತಾ ಇದೆ, ಸೋರಿಕೆ ಎಲ್ಲ ವಂಚನೆ ಆಗ್ತಾ ಇದೆ. ಸೊ ಇದನ್ನೆಲ್ಲ ತಡೆಗಟ್ಟಬೇಕಾದ್ರೆ ಯಾವುದೇ ಖಾತೆ ಇರ್ಲಿ, ಇದೆಲ್ಲ ತೊಂದರೆಗಳು ನಮ್ಮ ಅನುಭವದಲ್ಲಿ ಯಾಕೆ ಆಗ್ತಾ ಇದೆ ಅಂದ್ರೆ, ಈ ತರ ಪೇಪರ್ ಖಾತೆ ಆಧಾರದ ಮೇಲೆ ನಾವು ಯಾವಾಗ ನೋಂದಣಿ ಮಾಡ್ತೀವಿ, ಇದನ್ನ ನಾವು ವೆರಿಫಿಕೇಶನ್ ಮಾಡಕ್ಕೆ ಕೂತ್ಕೊಂಡ್ರೆ ಒಂದೊಂದು ವೆರಿಫಿಕೇಶನ್ ಮಾಡಕ್ ಒಂದ್ ತಿಂಗಳು ಬೇಕಾಗುತ್ತೆ. ನಾನ್ ಬರಿಬೇಕು, ಇದನ್ನ ಕಳಿಸ್ಬೇಕು. ಈಗ ಇದು ಯಾವ್ದೋ ಬಿ ಬಿ ಎಂ ಪಿನವ್ರು ಕೊಟ್ಟಿದ್ದಾರೆ, ನಾವು ನಮ್ಮ sub registrar B B M ಪಿಗೆ ಬರೀತಾರೆ, ಇದು ಏನ್ರಿ ಜೆನ್ಯುವಿನ್ ಅಂತ. ಅವ್ರು ಉತ್ತರ ಕೊಡೋದು ಯಾವಾಗ ಕೊಡ್ತಾರೆ? ಅಲ್ಲಿವರೆಗೂ ನಾನು ರಿಜಿಸ್ಟ್ರೇಷನ್ ಪೆಂಡಿಂಗ್ ಇಟ್ರೆ ಅವಾಗ ಜನರ ಪರಿಸ್ಥಿತಿ ಏನಾಗುತ್ತೆ? ಅದು ಆಗೋದಿಲ್ಲ. ಅದಕ್ಕೆ ನಮ್ಮ ಸಬ್ ರಿಜಿಸ್ಟ್ರಾರ್ ಏನ್ ಮಾಡ್ತಾರೆ, ಅವ್ರು ಕೊಟ್ಟಿದ್ದಾರೆ, ಓ ಇದು ಬಿ ಬಿ ಎಂ ಪಿದ, ಹೌದ್ರಿ B B M P number ಇದೆ, ಹೆಸರಿದೆ, ಅಡ್ರೆಸ್ ಇದೆ, ಆ ಮಾಡ್ರಿ ರಿಜಿಸ್ಟ್ರೇಷನ್ ಅಂತ ಹೇಳ್ತಾರೆ.
ಸೊ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಾವು ವಿಚಾರ ಮಾಡಿದಾಗ, ನಾವು ಈ ಪೇಪರ್ ಮೇಲೆ ತಗೊಂಡ್ ಮಾಡೋದೇ ಇದೆಲ್ಲದಕ್ಕೂ ಬಹುತೇಕ ಮೂಲ ಕಾರಣ. ಈ ಪೇಪರ್ ಅನ್ನ ಯಾರು ಬೇಕಾದ್ರೂ ಪ್ರಿಂಟ್ ಮಾಡಿ ಕೊಡ್ತಾರೆ. ಹಿಂದೆ ತಮ್ಗೆ ಗೊತ್ತಿದೆ, ಈ ಸ್ಟ್ಯಾಂಪ್ ಪೇಪರು ಪೇಪರ್ ಪ್ರಿಂಟ್ ಮಾಡಿ ಕೊಡೋವಾಗ ಯಾರ್ಯಾರು ಪ್ರಿಂಟ್ ಮಾಡಿಕೊಟ್ರು ಅದ್ರಲ್ಲಿ ಏನೇನಾಗಿದೆ ಅಂತ ಕರ್ನಾಟಕದಲ್ಲಿ ಸ್ಟ್ಯಾಂಪ್ ಪೇಪರ್ ಹಗರಣ ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕೆ ಈಗ ನಾವೊಂದು ತೀರ್ಮಾನವನ್ನ ಮಾಡಿದ್ದೇವೆ. ಏನಂದ್ರೆ ಅದು ಗ್ರಾಮ ಪಂಚಾಯಿತಿ ಇರ್ಬೋದು, ಅಥವಾ ಮುನ್ಸಿಪಾಲಿಟಿ ಇರ್ಬೋದು, ಅಥವಾ ಬಿ ಬಿ ಎಂ ಪಿ ಇರ್ಬೋದು, ಬಿ ಡಿ ಎ ಇರ್ಬೋದು, ಅವರು ಎಲ್ಲಾ ಖಾತೆಗಳನ್ನ ಡಿಜಿಟಲೀಕರಣ ಮಾಡಬೇಕು. ಅವರ ಡೇಟಾಬೇಸ್ ಅಲ್ಲಿ ಡಿಜಿಟಲ್ ಖಾತಾ ಬೇಸ್ ಖಾತಾ ಇರಬೇಕು. ನಾವು ರಿಜಿಸ್ಟ್ರೇಷನ್ ಮಾಡುವಾಗ ನಮ್ಮ ಸಿಸ್ಟಮ್ ಅನ್ನ ಅವ್ರ ಸಿಸ್ಟಮ್ ಅನ್ನ ಎರಡನ್ನೂ ಕೂಡ ಲಿಂಕ್ ಮಾಡ್ತೇವೆ. ಅಲ್ಲಿ ಖಾತಾ ಇದ್ರೆ ಖಾತಾ ನಂಬರ್ ಸರಿ ಇರಬೇಕು, ಹೆಸರು ಮ್ಯಾಚ್ ಆಗ್ಬೇಕು, ಅಡ್ರೆಸ್ ಮ್ಯಾಚ್ ಆಗ್ಬೇಕು. ಇದು ಮ್ಯಾಚ್ ಆದ್ರೆ ಅದರ ಆಧಾರದ ಮೇಲೆ ಇದು ಜೆನ್ಯೂನ್ ಅಂತೇಳಿ ನಾವು ಆಟೋಮ್ಯಾಟಿಕ್ ಆಗಿ ಖಾತಾ ಮಾಡುವಂತಹದ್ದು. ಸೊ ಇದಕ್ಕೆ ಡೇಟಾಬೇಸ್ ಇಂಟಿಗ್ರೇಷನ್, ಡಿಜಿಟಲ್ ಇಂಟಿಗ್ರೇಷನ್ ಅಂತ ನಾವು ಕರಿತೇವೆ.
E-Khata ಇದ್ರೆ.
ಈ ಖಾತಾ ಬೇಸಿಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಅಂತ ಕರೀತಾರೆ, ನಗರ ಪ್ರದೇಶದಲ್ಲಿ ಈ ಆಸ್ತಿ ಅಂತ ಕರೀತಾರೆ. ಬೇಸಿಕಲಿ ನೀವು ಹೇಳ್ದಂಗೆ ಇದು ನಥಿಂಗ್ ಬಟ್ ಈ ಖಾತಾ. ಸೊ ಈಗ ನಾವು ಇಷ್ಟ ದಿನ ಈ ಖಾತಾದು ಪ್ರಿಂಟ್ ಔಟ್ ತಗೊಂಡ್ ಮಾಡ್ತಾ ಇದ್ವಿ. ಈಗ ನಾವು ಪ್ರಿಂಟ್ ಔಟ್ ಮೇಲೆ ಮಾಡೋದಿಲ್ಲ. ನಮ್ ಸಿಸ್ಟಮ್ ಈಗ ಕಾವೇರಿ ಸಿಸ್ಟಮ್ ಇದೆಯಲ್ಲ, ಕಾವೇರಿ ಮತ್ತೆ ಈ ಖಾತಾ ಸಿಸ್ಟಮ್ ಅನ್ನ ನಾವು ಇಂಟಗ್ರೇಟ್ ಮಾಡ್ಕೋತೇವೆ. ನಾವು ಇಲ್ಲಿ ಯಾರಾದ್ರೂ ನೀವು ಬಂದು ನಂದು ಸಮಯ ಸೈಟ್ ಇದು, ನಾನು ಇವ್ರಿಗೆ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಎಂಟರ್ ಮಾಡಿದಾಗ ಅಲ್ಲಿ ಹೌದು ಇವ್ರದೇ ಸೈಟು, ಇದೇ ಲೊಕೇಶನ್, ಇಷ್ಟೇ ಡೈಮೆನ್ಷನ್ ಅಂತ ಅಲ್ಲಿ ಖಾತಾ ಇರುತ್ತೆ. ಇದ್ರೆ ಆಟೋಮ್ಯಾಟಿಕ್ ರಿಜಿಸ್ಟರ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಹೆಸರು ಮ್ಯಾಚ್ ಆಗಲ್ಲ, ಅಡ್ರೆಸ್ ಮ್ಯಾಚ್ ಆಗಲ್ಲ, ಡೈಮೆನ್ಷನ್ ಮ್ಯಾಚ್ ಆಗಲ್ಲ ಅಂತ ರಿಜೆಕ್ಟ್ ಆಗುತ್ತೆ. ಸೊ ಅಲ್ಲಿ ಖಾತಾ ಇದ್ರೆ ನಿಮ್ದು ಏನು ತೊಂದರೆ ಇಲ್ದಂಗೆ ಆಗುತ್ತೆ. ಸೊ ಈ ಒಂದು ಡಿಜಿಟಲ್ ಇಂಟಗ್ರೇಷನ್ ಖಾತಾವನ್ನ ನಾವು ಜಾರಿ ಮಾಡಿದ್ದೇವೆ ಈಗಾಗಲೇ. ಈ ತಿಂಗಳ ಆರಂಭದಲ್ಲೇ ನಾಲ್ಕು ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಮಾಡಿ ಇಲ್ಲಿವರೆಗೂ ಅನುಷ್ಠಾನ ಮಾಡಿದ್ದೇವೆ. ಇವತ್ತಿನಿಂದ ಎಂಟು ಜಿಲ್ಲೆ ಇನ್ನೂ ಹೆಚ್ಚುವರಿಯಾಗಿ ನಾವು ಸೇರಿಸಿದ್ದೇವೆ, ಅಲ್ಲೂ ಕೂಡ ನಡೀತಾ ಇದೆ. ಸೊ ಅಲ್ಲಿಗೆ ಹನ್ನೆರಡು ಜಿಲ್ಲೆಗಳಲ್ಲಿ ಈ ಒಂದು ಬದಲಾವಣೆಯನ್ನ ಅನುಷ್ಠಾನ ಮಾಡಿದ್ದೇವೆ. ರಾಜ್ಯದಲ್ಲಿ ಬಹುತೇಕ ಇದು ಎಲ್ಲಿಯೂ ಕೂಡ ನಮ್ಗೆ ಸಮಸ್ಯೆ ಇಲ್ಲಿವರೆಗೂ ಬಂದೂ ಇಲ್ಲ, ಬರೋದು ಇಲ್ಲ. ಎಕ್ಸೆಪ್ಟ್ ಬಾಗಲಕೋಟೆಯಲ್ಲಿ ಒಂದು ನವನಗರ ಮಾಡಿದ್ದೇವಲ್ಲ, ಅಲ್ಲಿ ಸ್ವಲ್ಪ ಅದು ಖಾತಾ ಮುನ್ಸಿಪಾಲ್ಟಿ ಅವ್ರು ಮೇಂಟೈನ್ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ನವನಗರದ್ದು ಅಭಿವೃದ್ಧಿ ಪ್ರಾಧಿಕಾರನೇ ಬೇರೆ ಇದೆ, ಅವ್ರ ಹತ್ರ ಖಾತಾ ಇತ್ತು. ಅವ್ರಿಗೆ ಈಗ ನಾವು ಅದನ್ನು ಡಿಜಿಟೈಸ್ ಮಾಡೋದಕ್ಕೆ ಅವ್ರಿಗೆಲ್ಲ ಸೌಲಭ್ಯವನ್ನ ಕೊಡಿಸ್ಕೊಟ್ಟಿದ್ದೇವೆ. ಅದು ಎನಿವೆ ನಮ್ಮ ಐಡಿಯಾಗೆ ತೊಂದರೆ ಅಲ್ಲ, ಅದು ಅಲ್ಲಿ ಸಿಸ್ಟಮ್ ಬೇರೆ ಇತ್ತು, ಅವ್ರಿಗೂ ಈಗ ಅವಕಾಶ ಮಾಡಿಕೊಟ್ಟಿದೆ. ಅದೊಂದು ಬಿಟ್ರೆ ಬೇರೆ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಇದರ ಅನುಷ್ಠಾನದಿಂದ ಎಲ್ಲೂ ಸಮಸ್ಯೆ ಬಂದಿಲ್ಲ.
ಬರೋದು ಎಲ್ಲ ಸಮಸ್ಯೆಗಳು ಕೂಡ ಬೆಂಗಳೂರಿನಲ್ಲೇ. ಈ ಹಿನ್ನೆಲೆಯಲ್ಲಿ ನಾವು ಫೆಬ್ರವರಿ ತಿಂಗಳಿನಲ್ಲೇ ಎಲ್ಲ B B M P, B D A, K A D B, Karnataka housing board, Rajiv Gandhi ಗ್ರಾಮೀಣ ವಸತಿ ನಿಗಮ ಇವರೆಲ್ಲರನ್ನೂ ಕರೆಸಿ ನಿಮ್ಮದು ಯಾವ್ದ್ಯಾವ್ದು ಖಾತೆ ಇದೆ ಅದನ್ನ ನೀವೆಲ್ಲಾನು ಕೂಡ ಈ ಖಾತೆ ಮಾಡಬೇಕು ಅಂತ, ನಿಮ್ಮ ಖಾತೆಗಳನ್ನ ಡಿಜಿಟಲೀಕರಣ ಮಾಡಿ ಅಂತ ನಾವು ಫೆಬ್ರವರಿಯಲ್ಲೇ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಈಗ ಬಹುತೇಕ ಎಲ್ಲರೂ ಮಾಡಿದ್ದಾರೆ. ಬಿ ಡಿ ಎನವ್ರದ್ದು ಕೂಡ ಇವತ್ತು ನಡೀತಾ ಇರೋ ರಿಜಿಸ್ಟ್ರೇಷನ್ ಈ ಖಾತಾ ಮೇಲೆ ನಡೀತಾ ಇದೆ. ಪೇಪರ್ ಖಾತಾ ಬಂದ್ ಮಾಡಿದ್ದೇವೆ, ಬಿ ಡಿ ಎ ಆಪ್ಷನ್ ಅನ್ನ. So next.